ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ನಾಗಲಕ್ಷ್ಮಿ ಈ ಒಂದು ಹರಿಹರ ವಾಲ್ಮೀಕಿ ಜಾತ್ರೆಗೆ ಆಗಮಿಸಿ ಮಹಿಳೆಯರ ಬಗ್ಗೆ ಅಪಾರವಾದ ಒಂದು ನಂಬಿಕೆಯನ್ನ ಇಟ್ಕೊಂಡು ಅವರ ಅಭಿವೃದ್ಧಿಯನ್ನ, ಶ್ರೇಯಸ್ಸನ್ನ ಅವರು ಉತ್ತಮಗೊಳಿಸಿ ಮಹಿಳೆಯರಿಗೆ ವಿಶೇಷವನ್ನು ಸ್ಥಾನವನ್ನು ನೀಡಬೇಕು ಅಂತ ಒಂದು ಸಂಕಲ್ಪದಿಂದ ಈ ಒಂದು ಹರಿಹರಕ್ಕೆ ಆಗಮಿಸಿ ಈ ಒಂದು ವಾಲ್ಮೀಕಿ ಜಾತ್ರೆಯಲ್ಲಿ ತಮ್ಮ ದೀರ್ಘವಾದ ಸೇವೆಯನ್ನು ತಿಳಿಸಿದ್ದಾರೆ. ಹಾಗೂ ಮುಂದಿನ ಈ ತಮ್ಮ ಮಹಿಳೆಯರಿಗೆ ವಿಶೇಷ ಒಂದು ಸ್ಥಾನಮಾನವನ್ನು ನೀಡಲು ಯಾವ ರೀತಿ ಒಂದು ಸಂಕಲ್ಪವನ್ನು ತೊಟ್ಟಿದ್ದಾರೆ ಅಂತ ತಮ್ಮಲ್ಲಿ ಕೇಳ್ತಾ.
ಈ ವಾರ್ಷಿಕೋತ್ಸವ ಹರಿಹರ ಕಾರ್ಯಾಲಯದಲ್ಲಿ ಎಲ್ಲಾದ್ರೂ ಮಹಿಳಾ ಸಬಲೀಕರಣದ ಬಗ್ಗೆ ನಮಗೆ ಮಾತಾಡ್ಲಿಕ್ಕೆ ಕರೆದಿದ್ರು. ಹಾಗಾಗಿ ನಾನು ಬುಡಕಟ್ಟು ಸಮುದಾಯ, ಈ ಹಿಂದುಳಿದಂತ ಈ ಸಮುದಾಯದಲ್ಲಿ ಈ ಹೆಣ್ಣು ಮಕ್ಕಳಲ್ಲಿ ಶಿಕ್ಷಣ ಬೇರೂರಿದ್ರೆ ಮಾತ್ರನೇ ಸಬಲೀಕರಣ ಸಾಧ್ಯ. ಶಿಕ್ಷಿತರಾದ್ರೆ ಹೆಣ್ಣು ಮಕ್ಕಳು ಸಬಲೀಕರಣರಾಗ್ತಾರೆ. ಸಬಲೀಕರಣರಾದ್ರೆ ಖಂಡಿತ ನಾಯಕತ್ವ ಬೇರೂರುತ್ತೆ. ಹೆಚ್ಚಿನ ಈ ಸಮುದಾಯದ ಹೆಣ್ಣು ಮಕ್ಕಳು ಸಹ ರಾಜಕೀಯ ಮತ್ತು ಆಡಳಿತ ಈ ಎಲ್ಲದರಲ್ಲೂ ಈ ಹೆಣ್ಮಕ್ಳು ಬರಬೇಕು. ಬಾಲ್ಯ ವಿವಾಹಗಳು ಕಡಿಮೆ ಆಗಬೇಕು. ಮತ್ತೆ ಸರ್ಕಾರದ ಎಲ್ಲಾ ಸವಲತ್ತುಗಳು ಹೆಣ್ಣು ಮಕ್ಕಳಿಗೆ ಸಿಗಬೇಕು ಅಂತ ನಾನು ಇವತ್ತು ಸುದ್ದಿಗೋಷ್ಠಿಯಲ್ಲಿ ಅಂತ.